ನಮಸ್ಕಾರ ರೀ.
ನಮಸ್ಕಾರ ರೀ.
ನಮಸ್ಕಾರ ಅಣ್ಣ ರೀ.
ನಾವು ಕೃಷಿಟೆಕ್ ಕಂಪನಿಯಿಂದ ನಾವು ಲಕ್ಷ್ಮಣ್ ಕುಂಬಾರ್ ಅಂತ ಏರಿಯಾ ಮ್ಯಾನೇಜರ.
ಹಾಂ ರೀ. ಹಾಂ ರೀ. ಹಾಂ ರೀ.
ಹಾಂ ರೀ.
ಇಲ್ಲಿ ನಾವು ಹಳಗುಣಕಿ ಊರಲ್ಲಿ ಬಂದಿದ್ವಿ.
ಹಾಂ.
ಇಲ್ಲಿ ಹಳಗುಣಕಿ ಈ ನಿತ್ಯಾನಂದ್ ಕುಂಬಾರ್ ಅಂತ.
ಹಾಂ ರೀ, ನಾವು ನಿತ್ಯಾನಂದ್ ಕುಂಬಾರ ಅಂತ ಹೇಳ್ರಿ, ಅಳಗುಣ್ಕಿ, ಇಂಡಿ ತಾಲೂಕ.
ಹ್ಞೂ
ಹಾಂ.
ಹ್ಞೂ
ಇದು ಈ ವರ್ಷ ಮಳೆ ಭಾಳ ಐತಿ, ಗೊನಿ ಕರಗ್ತಾವಂತ ಎಲ್ಲ ರೈತರು ಹೇಳ್ತಿದ್ರಿ.
ಹಾಂ.
ಅದಕ್ಕೆ ಸರ್ ಅಂದ್ರು ಗೊನಿ ಕರಗಂಗಿಲ್ಲ, ಸ್ವಲ್ಪ ತಿಪ್ಪಿ ಖಾದ್ ಸ್ವಲ್ಪ ಜಾಸ್ತಿ ಹಾಕೋರಿ, ಸ್ವಲ್ಪ ತೆಳಗ ಬೇಸಿಯಲ್ ಡೋಸ್ ಸ್ವಲ್ಪ ಹಾಕೊಂಬಿಡ್ರಿ.
ಹಾಂ. ಹ್ಞೂ.
ಹಾಕೊಂಡು ಎಲ್ಲ ಗೊಬ್ಬರ ಕಟ್ಟಿದ್ದೇವ್ರಿ, ತಿಪ್ಪಿ ಖಾದ್ ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೆವು.
ಹಾಂ ರೀ.
ಹಿಂಗಾಗಿ ನಮ್ಮ ತೋಟದಾಗೇನು ಗೊನಿ ಕರಗೋ ಸಮಸ್ಯೆ ಅಂತ ಏನಿಲ್ಲ. ನೀವು ನೋಡ್ಬೋದ್ರಿ. ಇದಕ್ಕೆ ಇವತ್ತೇ ನಾವು ಅಕ್ಟೋಬರ್ 20ನೇ ತಾರೀಕಿಗೆ ನಾವು ಕಟಿಂಗ್ ಮಾಡಿದ್ದೆವು.
ಹ್ಞೂ. ಹ್ಞೂ.
ಒಂದು ಕಡ್ಡಿಗೆ ಬೇಕಂದ್ರೆ ನಿಮ್ಗೆ ನೋಡ್ಲಕ್ಕ ಈಗ ಒಂದು 8ರಿಂದ 10 ಗೊನಿ ಸಿಗ್ತಾವ.
ಅದಾವಲ್ಲ ರೀ?
ಹ್ಞೂ ಅದಾವ ನೋಡ್ರಿ.
ಅದಾವ ಸರ್, ನೀವು ಬಂದು ಯಾರಾದ್ರೂ ಬಂದು ಎನಸ್ಕೋಬೋದು ಇಲ್ಲಿ.
ಹ್ಞೂ
ಹಾಂ.
ಹಾಂ, 8ರಿಂದ 10 ಗೊನಿ ಅದಾವ ಸರ್.
ಹ್ಞೂ.
ಪ್ರತಿ ಕಡ್ಡಿಗೆ ಸರ್, ಒಂದು ಕಡ್ಡಿಗೆ ಅಂತ ಏನೇ ಇಲ್ಲ, ಯಾವ ಕಡ್ಡಿಗೆ ನೋಡಿದ್ರು ಗೊನಿ ದೊಡ್ಡ ದೊಡ್ಡ ಗೊನಿ ಐತ್ರಿ.
ಹ್ಞೂ.
ದೊಡ್ಡ ಗುಣಿನೇ ಅದಾವೆಲ್ಲ.
ಹೌದು.
ಇದಕ್ಕೆ ಸರ್ ನಾವು 11 ದಿನಕ್ಕೆ ಗ್ಲೋವಿಟ್ ಅಂತೇಳಿ ಒಂದು ಸಿಜೆಂಟಾ ಕಂಪ್ನಿಯವ್ರದ್ದು ಒಂದು ಔಷಧ ಬರ್ತದೆ.
ಹಾಂ.
ಅದು ಒಂದು 100ಕ್ಕೆ 20 ಮಿಲಿ ಹಾಕೊಂಡು ಸ್ಪ್ರೇ ಮಾಡಿ, ಮರುದಿವ್ಸ ಒಂದು ಗ್ರೋಸ್ಟಿಮ್ 1 ml, ಸಿಲೆಟೆಡ್ ಫೆರಸ್ ಒಂದು ಅರ್ಧ ಗ್ರಾಮ ಮತ್ತು ಬೋರಾನ್ ಒಂದು ಅರ್ಧ ಗ್ರಾಮ್ ಹಾಕೊಂಡು ಸ್ಪ್ರೇ ಮಾಡಿದ್ದೆವು ಸರ್ ಇದಕ್ಕೆ.
ಹಾಂ. ಹಾಂ. ಹಾಂ.
ಹ್ಞೂ
ಅದಾದ್ಮ್ಯಾಗ ಮರುದಿವ್ಸ ಒಂದು ಕೈ ಕರ್ಜೆಟ್ ಮತ್ತು M45 spray ಮಾಡ್ಕೊಂಡಿದ್ದೆವು.
ಹ್ಞೂ.
ಮಸ್ತ್ ಆಗ್ಯದ ಸರ್. ಗೊನೆ ಅಂತೂ ಕರಗೋದೇನೋ ನಮ್ದು ಒಳ್ಳೆ ಚಾನ್ಸ್ ಇಲ್ಲ.
ಹಾಂ.
ವೃದ್ಧಿ ಒಂದು ಕೈ ಸ್ಪ್ರೇ ಮಾಡೇವು ಸರ್. ವೃದ್ಧಿ ಒಂದು 2 ml ಹಾಕೊಂಡು ಫಂಗಸ್ ಸ್ಟೇಜ್ನಾಗ ಅದು ಗೊನೆ ಏನು ಸಣ್ಣ ಬರ್ತದಲ್ರಿ ಹೊರಗೆ.
ಹಾಂ.
ವೃದ್ಧಿ ಅಂದ್ರೆ ಟ್ರ್ಯಾಕಂಟನಲ್ಲಿ ಐತಿ, ವೃದ್ಧಿ ಟ್ರ್ಯಾಕಂಟನಲ್ಲಿ ಐತಿ.
ಹಾಂ ರೀ,
ಅದು ಫೋಟೋಸಿಂಥಸಿಸ್ ಮಾಡಿ ಮೋಡ ಕವಿದ ವಾತಾವರಣ ಐತಿ, ಅದಕ್ಕೆ ಫೋಟೋಸಿಂಥಸಿಸ್ ಹೆಚ್ಚು ಮಾಡಿಕೊಡ್ತೈತಿ.
ಹಾಂ. ಹಾಂ.
ಆ ನಂತರ ಏನದಲ್ಲ ಗ್ರೋಸ್ಟಿಮ್ ಏನಂದ್ರೆ L-cysteine amino acid ಐತಿ, ಅದು ಗೊಣಿ ಕರಗುಡಂಗಿಲ್ಲ, ಗೋಳಿಗಡ ಆಗ್ಬಿಡಂಗಿಲ್ಲ, ಇದು ಮಾಡಿಬಿಡ್ತೈತಿ ಚೆನ್ನಾಗಿ ಇದು ಮಾಡಿಬಿಡ್ತೈತಿ.
ಹೌದು ಸರ್. ಹಾಂ, ಗ್ರೋಸ್ಟಿಮ್ ಬಿಟ್ಟು ನಾವು ಬೇರೆ ಟಾನಿಕ್ ಅಂತೂ ಇದಕ್ಕೆ ಹೊಡೆದಿಲ್ಲ ರೀ.
ಹ್ಞೂ.
ನೀವು ಬೇಕಾದಂಗೆ ಬಂದು ನೋಡ್ಬೋದು.
ಹಾಂ.
ಪ್ರತಿ ಕಡ್ಡಿಗೂ ಗೊನೆ ಐತಿ ಸರ್ ಇದ್ರೊಳಗೆ. ತಿಪ್ಪಿ ಗೊಬ್ಬರ ಮತ್ತು ಮ್ಯಾಗ ಸ್ಪ್ರೇ ಸಾಹೇಬ್ರು ಏನು ಹೇಳ್ತಾರಲ್ಲ ಆ ಥರ ಅವ್ರದ್ದು ಕಂಪ್ನಿ ಸ್ಪ್ರೇ ಮಾಡ್ಕೋತದೇವು ಮತ್ತು ಹೊರಗಿಂದು ಹೇಳ್ಯಾರ ಸಾಹೇಬ್ರು, ಹಂಗೆ ಹೊಡೆದೇವ್ರಿ ಅದನ್ನು.
ಹಾಂ. ಹ್ಞೂ.
ಕಡ್ಡಿನೂ ಕರೆಕ್ಟ್ ಅದಾವೆ ಸರ್. ಅಂದ್ರೆ ಗರ್ಭ ಸೆಟ್ ಆಗೋ ಔಷಧ ಭೀ ಕರೆಕ್ಟ್ ಹೊಡೆದೇವು.
ಹ್ಞೂ. ಹ್ಞೂ.
ಗರ್ಭಧಾರಣ ಫಸ್ಟ್ ನಾವು ಬ್ಯಾಸ್ಗೆ ಒಳಗೆ ಮಾಡ್ಕೊಂಡೇವು ಅಂದ್ರೆ ಈ ಟೈಮ್ದಾಗ ಸ್ವಲ್ಪ ಪ್ರಾಬ್ಲಮ್ ಬರ್ಲತ್ ಸಾಹೇಬ್ರು ಅವಾಗ ಹೇಳಿದ್ರು.
ಹಾಂ.
ಕಡ್ಡಿ ಮೇಲೆ ಡಿಪೆಂಡ್ ಇರ್ತೈತಿ ಮೇಜರ ಬಿಸಿಲು
ಹಾಂ, ಕಡ್ಡಿ ಮ್ಯಾಗ ಡಿಪೆಂಡ್ ಅಪಾನ್ ಕಡ್ಡಿನೇ ನೋಡ್ರಿ. ನಿಮ್ಗೆ ಈ ಸದ್ ಏನು ಗೊನಿ ಕರಗಿಸ್ಲಿಕ್ಕ ಅದು ಇದು ಟಾನಿಕ್ ಹೊಡಿಕಿನ ಸ್ವಲ್ಪ ನೀವು ಕಡ್ಡಿ ತಯಾರು ಮಾಡ್ಕೊಂಡ್ಲಲ್ಲೇ ಸ್ವಲ್ಪ ಕರೆಕ್ಟ್ ಮಾಡ್ಕೊಂಡ್ರಿ ಅಂದ್ರೆ ಏನು ಸಮಸ್ಯೆ ಬರ್ಲತ್ ನಮ್ಮ
ಹೆಂಗೈತಿ ನೋಡ್ರಲ್ಲ, ಕಡ್ಡಿ ತಯಾರು ಮಾಡ್ಕೊಂಡ್ ನೀವು.
ಹ್ಞೂ.
ಲೆಕ್ಕಾಚಾರ.
ಹ್ಞೂ.
ಹಾಂ ರೀ, ನೀವು ತಿಪ್ಪಿ ಗೊಬ್ಬರ ಭೀ ತೋರಿಸ್ಬೋದು ರೈತರಿಗೆ. ಒಂದು ಗಿಡಕ್ಕೆ ನಾವು ಮಿನಿಮಮ್ ಇಲ್ಲ
ಇಲ್ಲ ನೋಡಿರಿ, ಅದೇ ಏನು ಅದಕ್ಕೆ ಅದೇ
ಹ್ಞೂ
ಅಂದ್ರೂ ಒಂದು
ಅಲ್ಲಕತ್ತೀವಿ, ಎಲ್ಲ ಪಾಕೆಟ್ ಎಲ್ಲ.
ಮೇಜರ್ ನೋಡ್ರಲ್ಲ ತಳಗ ಏನದಲ್ಲ,
20-20 kg ಭೀ ತಿಪ್ಪಿ ಗೊಬ್ಬರ ಒಗದಿರ್ತೇವ್ರಿ ಒಂದು ಗಿಡಕ್ಕೆ.
ಹ್ಞೂ.
ಅದ್ರಾಗ ಸಂವರ್ಧನ ಅಂತ ಹೇಳೋದು ಗೊಬ್ಬರ ಐತಿ,
ಹಾಂ, ಸಂವರ್ಧನ ಹಾಕೊಂಡೇವ್ ಸರ್
ಹಾಂ.
ಸಾವಯವ ಗೊಬ್ಬರ. ಅದರಲ್ಲಿ ಎಲ್ಲ ತರ ಹಿಂಡಿ ಅದಾವ.
ಬೇಸಲ್ ಡೋಸ್ ಒಳಗೆ.
ಹ್ಞೂ.
ಅಂದ್ರ
ನೀವು ಎಲ್ಲಿನೂ ಗೊನಿ ತೋರಿಸ್ರಿ, ಯಾವ ಗಿಡ ಆ ಗಿಡ ಅಂತೇಳಿ, ಗೈ ಮ್ಯಾಗಿನ ಗಿಡ ದಂಡೆ ಗಿಡ ಅಂತೇಳಿ ಏನ್ ಹೆಂಗ್ ರೂಲ್ಸ್ ಇಲ್ಲ.
ಹಾಂ.
ನೀವು ಪ್ರತಿಯೊಂದು ಕಡ್ಡಿ ನೀವು ಹೊಳಸಿದ್ರಿ ಅಂದ್ರೆ ಗೊನಿ ಸಿಗ್ತಾವ.
ಪ್ರತಿಯೊಂದು ನೋಡ್ರಿ
ಬ್ಯಾಸಿಗೆ ಟೈಮ್ದಾಗ ನಾವು ಏನು ತಿಪ್ಪಿ ಗೊಬ್ಬರ ಸರಿಯಾಗಿ ಹಾಕೊಂಡು ಸಂವರ್ಧನ ಮತ್ತು ನಿಮ್ದು ಫ್ಲೋರಾ ಅಂತ ಬರ್ತದೆ.
ಹ್ಞೂ. ಹ್ಞೂ.
ಫ್ಲೋರಾ
ಸಂವರ್ಧನ ಇದಕ್ಕೆ ಒಂದು 8 ಬ್ಯಾಗ್ ಹಾಕಿವ್ರಿ. ಇದು ಒಂದು 1000 ಗಿಡ ಐತ್ರಿ, ಒಂದು 8 ಬ್ಯಾಗ್ ಮತ್ತು ಫ್ಲೋರಾ ಒಂದು 1 ಕೆಜಿ ಹಾಕ್ಯವ್ ಸರ್.
ಹ್ಞೂ. ಹ್ಞೂ.
ಅದ್ರ ಮಿಕ್ಸ್ ಮಾಡಿ ಕಟ್ಕೊಂಡೇವ್ ಬೇಸಾಳ.
ಸಂವರ್ಧನ ಅಂದ್ರ ಎಲ್ಲಾ ತರ ಹಿಂಡಿ ಅಂದ್ರ ಬೇವಿನ ಹಿಂಡಿ, ಹುಲ್ಗುರಿ ಹಿಂಡಿ, ತಂಬಾಕ್ ಪೌಡರ್, ರಾಕ್ ಫಾಸ್ಫೇಟ್, ಎಲ್ಲ ತರ ಹಿಂಡಿ ಪ್ಲಸ್ ಟ್ರೈಕೋಡರ್ಮ ಐತಿ.
ಹ್ಮ್ ಹ್ಮ್
ಪ್ಲಸ್ ಅದೇ ಅಂದ್ರ ಈ ಎಲ್ಲ ಮಟೀರಿಯಲ್ ಏನದಲ್ಲ ಕೊಳಿಲಕ್ಕ ಕೆಲಸ ಮಾಡ್ತೈತಿ ಇದೆಲ್ಲ. ಆರ್ಗಾನಿಕ್ ಗೊಬ್ಬರ ಅದು ಇಂಪಾರ್ಟೆಂಟ್.
ಮತ್ ಟಾನಿಕ್ ನಾವ್ ಸಾಹೇಬ್ರ ಇನ್ನ ತಕ ಇದಕ್ ಕರಗಬೇಕಂತ ಹೇಳಿ ಏನೂನೇ ಹೊಡೆದಿಲ್ಲ.
ಹ್ಮ್
ಅಷ್ಟಾದ್ರ ಸಾಕ್ರಿ, ತಳಗ್ ಶಕ್ತಿ ಕೊಡ್ತದ, ಕಡ್ಡಿ ಮೆಚುರಿಟಿ ಆಗ್ತದ.
ಇದು ರೈತರಿಗೆ ಗುರ್ತಾಗ್ಬೇಕ್ರಿ. ಅಂದ್ರ ಏನ್ ಗುರ್ತಾಗ್ಬೇಕಂದ್ರ ಸಾಹೇಬ್ರ, ಸರ್ಕಾರಿ ಗೊಬ್ಬರ ಕಟ್ಟೋಕಿನ್ನ ತಿಪ್ಪಿ ಗೊಬ್ಬರ ಜಾಸ್ತಿ ಹಾಕಿ ಸರ್ಕಾರಿ ಗೊಬ್ಬರ ನೀವು ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಮತ್ತೆ ಕಡ್ಡಿನೂ ಚಲೋ ರೆಡಿ ಮಾಡೇವ್ರಿ ಈ ಸಾರಿ.
ಹ್ಮ್
ಹಾ ರೀ ಸರ್, ಮಾಡೇವ್ ಸರ್.
ಒಂದ್ಸರಿ ಕಾಂಬಿಫಾಟ್ನು ಆಗೈತಿ. ಕಾಂಬಿಫಾಟ್, ಮ್ಯಾಗ್ನೀಸಿಯಂ ಸಲ್ಫೇಟ್.
ಮ್ಯಾಗ್ನೀಸಿಯಂ ಸಲ್ಫೇಟು ಮಾಡ್ಕೊಂಡೇವ್.
ಕಾಂಬಿಫಾಟ್ ಅಂದ್ರ ಸೂಕ್ಷ್ಮ ಡ್ರೆಂಚಿಂಗ್ ಆಗೈತಿ.
ಹಾ, ಡ್ರೆಂಚಿಂಗ್ ಮಾಡೇವಲ್ರಿ. ಅರ್ಧ ಫೀಟ್ ಬಂದದ್ರಿ ಇದು, 8 ಎಲಿ ಬಂದದ ಸಾಹೇಬ್ರ. ಯಾರು ಅನ್ನಂಗಿಲ್ಲ ಇದಕ್ಕ, ಯಾರು ಏನು ಅನ್ನಂಗಿಲ್ಲ.
8 ಎಲಿ ಬಂದೈತಿ.
ಬಂದ್ ಎಣಿಸ್ಕೊಂಡ್ರೆ 7-8 ಎಲಿ ಇದಾವ್ರಿ ಇದು.
ಹಾ,
12 ದಿವ್ಸಿಗೆ ಬಂದದ್ರಿ ಇದು.
ಹ್ಮ್.
ಏನ್ರಿ
ಅದಕ್ಕೆ
ಹಾ, ನಮಸ್ಕಾರ ನಮಸ್ಕಾರ.
ಸರಿ ಸರಿ ನಮಸ್ಕಾರ.